ಮಾಧ್ಯಮದ ಸ್ನೇಹಿತರು ಸ್ವಾಗತ ಬಯಸುತ್ತಾ, ಮೊನ್ನೆ ನಾವು ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರು ಮಾತಾಡಿದ್ದು ರೀ. ಅವತ್ 7 ಜನ ನಾವು ನಾಮಿನೇಷನ್ ಮಾಡ್ತಾ ಇದ್ವಿ. ಕೊನೆ ದಿನ 6 ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ. ಟೋಟಲ್ 13 ನಮ್ದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಾ ಇದಂತೆ. ಇವತ್ತು ಮೂಡಲ್ಗಿಂದ ನೀಲ್ಕಂಠ ಕೆಪ್ಪಲಗುದ್ದಿ ಅವರು ಸ್ಪರ್ಧೆ ಮಾಡ್ತಾ ಇದಾರೆ. ಗೋಕಾಕದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರಿ, ರಾಮದೂರದಿಂದ ಶ್ರೀಕಾಂತ್ ಡವನ್ ಅವ್ರಿ, ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ, ಆಮೇಲೆ ನಮ್ಮ ಇತರದ ಇನ್ನೊಂದು ಬೆಲ್ಗಾಮ್ದಿಂದ ನಿಮಗೆ ಬಹಳ ಅದ ಕುತೂಹಲ ಇತ್ತು, ನೀವೆಲ್ಲ ಕೇಳ್ತಿದ್ರಿ, ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡತ್ತಾರ್ರಿ. ಅದರ್ಸಿಂದ ಚಂದ್ರರಾಜ್ ಹಟ್ಟಿ ಅವರು ಸ್ಪರ್ಧೆ ಮಾಡತ್ತಾರ. ಈಗ ಎಲ್ಲಾನು ನಾವು ಮೊದಲು ಅನ್ಕೊಂಡಂಗ ಮಾಡಿದ್ವಿ. ಆದ್ರ ಅದರ್ಸದ್ ಒಂದ್ ನಿಮಗೆ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ. ಸುಮಾರು 6 ಜನ ಆಕಾಂಕ್ಷಿ ಇದ್ರ ತೊಳಗ್ರೆ. ಮಠ ಅವ್ರಿದ್ರಿ, ರಾಜೇಂದ್ರ ಅಂಕಲ್ಗೆ ಅವರಿದ್ರು, ಗುರು ಮೆಟಗೌಡ ಅವರಿದ್ರು, ಪಂಚನಗೌಡ ಇದ್ರು. ಹಿಂಗೆಲ್ಲಾರು ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂದ್ ಸರಿಯುವಂತ ಪರಿಸ್ಥಿತಿ ಬಂತು. ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರು ಬೇಜಾರ್ ಮಾಡ್ಕೋಬಾರ್ದು. ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ. ಅದಕ್ಕೆ ಎಲ್ಲಾ ಹಿರಿಯರು ಕೂಡ ಚಂದ್ರರಾಜ್ ಹಟ್ಟಿ ಅವ್ರನ್ನ ಅದರ್ಶದಿಂದ ಫೈನಲ್ ಮಾಡ್ಬೇಕಂತ ಉದ್ದೇಶ ನಾಮಿನೇಷನ್ ಮಾಡಿದ್ವಿ. 6 ಜನ ಇವತ್ತು, ಮೊನ್ನೆ 7, 13 ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರ ನಾಳೆ ಸ್ಕ್ರೂಟಿನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ. 19ಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ. ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದ ನಮ್ ಪ್ಯಾನಲ್ ಗೆದ್ದು ಡಿಸಿಸಿ ಬ್ಯಾಂಕ್ 5 ವರ್ಷ ಆಡಳಿತ ಚುಕ್ಕಾಣಿ ಹಿಡಿತಂತ ಸಂಪೂರ್ಣವಾದಂತ ವಿಶ್ವಾಸ ಐತೆ.
ಅನ್ಅಪೋಸ್ಡ್ ಯಾವ್ದು ಆಗ್ತಾ ಇಲ್ಲ ಈ ಸತಿ.
ಏನ್?
ಈಗಿನ ನಾಮಪತ್ರ ನೋಡಿದ್ರೆ ಎಂಟು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ.
ಇಲ್ಲ, ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೇನ್ರಿ. ಸೊ ಬಾಳ ಕಡೆ ವಿರೋಧ ಆಗುವ ಎಲ್ಲಾ ಚಾನ್ಸ್ ಇತ್ರ ಕರೆ. ಇಲ್ಲಿ ಕೆಲವೊಂದ್ ಜನ ಏನ್ ಮಾಡತ್ತಾರ ಅಂದ್ರ ರೀ, ಎಲ್ಲಿ ಅನ್ಅಪೋಸ್ ಆಗ್ತದ ರೀ, ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶ ಅದಲ್ಲ, ಅಲ್ಲಿ ಸುಮ್ನೆ ಯಾರ್ಯಾರೋ ಕರ್ಕೊಂಬಂದು ಇಲೆಕ್ಷನ್ ನಿಲ್ಸತ್ತಾರ. ಅಂದ್ರ ಅವ್ರ ಯಾರೋ ಅಂದ್ರ ಬ್ಯಾಡ ಅಂದ್ರು ನಾವ್ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದ್ ಕಡೆ ಅಂದ್ರ ನಾಮಿನೇಷನ್ ಹಾಕತ್ತಾರ. ಅಂದ್ರ ಸಪೋಸ್ ಒಂದ್ ಯಾವ್ದಾರ ನಾಮಿನೇಷನ್ ಬತ್ರಿ, ಅಲ್ಲಿ ಅನ್ಅಪೋಸ್ ಆಗುದಿಲ್ಲ, ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ. ರಿಸಲ್ಟ್ ನಮ್ ಕ್ಯಾಂಡಿಡೇಟ್ 100ಕ್ಕೆ 100 ಗೆಲ್ತೈತೆ. ಅದು ಅವ್ರಿಗೂ ಗೊತ್ತೈತೆ, ನಮಗೂ ಗೊತ್ತೈತೆ. ಆದ್ರೆ ನಮ್ ಕ್ಯಾಂಡಿಡೇಟ್ ಒಳಗ್ ತೊಂದರೆ ಕೊಡ್ಬೇಕು. ಈಗ ಏನಾಗಿದೆ ಅಂದ್ರೆ ರೀ, ಸೊ ಎಲ್ಲಾರು ಅಂದ್ರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದಾರೆ. ನೀವು ಆಮೇಲೆ ನಮ್ ಕಡೆ ಬರ್ರಿ, ನಿಮ್ ಕಡೆ ಬರ್ರಿ ಅಂತ ಹೇಳಿ, ನೀವು ಬರ್ದಿಲ್ಲ ಅಂದ್ರೆ ಕ್ಯಾಂಡಿಡೇಟ್ ಹಾಕ್ತು ಅಂತ ಹೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡ್ತಾರ. ಏನ್ ಮಾಡಕ್ ಆಗುಲ್ಲ. ಅಲ್ಲ, ಕೆಲವೊಮ್ಮೆ ಮಾಡ್ತಾರ ಅಂದ್ರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲಾರು. ನಾನು ಅಂತ ಹೇಳಕ್ ಆಗುಲ್ಲ ಹೆಸರು ರೀ. ಅವ್ರೆಲ್ಲ ಹಿಂಗೆಲ್ಲ ಮಾಡ್ತಾರ. ಅವ್ರ ಯಾರು ಬರೋದಿಲ್ಲ ಅಂತಾರಲ್ಲ ರೀ, ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು, ಸ್ವಲ್ಪ ತೊಂದರೆ ಕೊಡೋದು. ಅದಕ್ಕೆ ಅವ್ರ ಏನ್ ಕ್ಯಾಂಡಿಡೇಟ್ ಹಾಕಿರು ನಾವೇನ್ 13 ಸೀಟ್ ಚುನಾವಣೆ ಮಾಡೇ ಮಾಡ್ತೀವಿ, ಗೆಲ್ತೀವಿ, ಬಹುಮತ ಇಡ್ತೀವಿ. ಅದಕ್ಕೆ ಹಿಂಗೆಲ್ಲ ನಡೆದೈತೆ ಪಾಲಿಟಿಕ್ಸ್ ಅದು.
ಸರ್, ಈಗ ಅಂಜಲಿ ಕಾಗವಾಡಲ್ಲಿ ನಿಮ್ಮ ನಡೆ ಸರ್, ಅಂಜಲಿ ಕಾಗವಾಡಲ್ಲಿ ನಿಮ್ಮ ನಡೆ.
ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಂತೇಳಿ ನಾಮಿನೇಷನ್ ಹಾಕಿರುವಂತದ್ದು. ಇನ್ನೊಂದು ಕಡೆ ಕಿತ್ತೂರಲ್ಲೂ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಂತೇಳಿ ನಾಮಿನೇಷನ್ ಮಾಡಿದ್ದಾರೆ. ಸೊ ಇದು ಏನ್ ಗೊತ್ತಾಗ್ತಾ ಇಲ್ಲ.
ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೇನ್ರಿ. ಇವತ್ತು ಅಂದ್ರ ನಾವು ಮೊನ್ನೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರದ್ದೆಲ್ಲ ನಾಮಿನೇಷನ್ ಅವ್ರ ವೈಯಕ್ತಿಕ ಮಾಡಕ್ ಹೋದ್ರೆ ನನ್ಗೆ ಗೊತ್ತಿಲ್ಲ. ಅದ್ರ ಮೊದಲೇ ಹೇಳಿದ್ವಿ ನಾವು 13 ಕ್ಯಾಂಡಿಡೇಟ್ ಬಿಟ್ರೆ ನಾವು 14ನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ ದಾಗ ಇರುದಿಲ್ಲ. ಸೊ ಅವ್ರು ನಿಂತಿದಾರು, ಅದಕ್ಕೆ ನಾವತ್ತೆ ಹೇಳಿಲ್ಲ. ಮತ್ತೆ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತೀವಿ. ಆಗದಿಲ್ಲ ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಆಗ್ತಾವ್ರಿ.
ಸರ್, ಈಗ ಅಮರನಾಥ ಜಾರಕಿಹೊಳಿ ಅವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರಕಿಹೊಳಿ ಹೆಸರು ಬಂತು, ಮತ್ತೆ ಚನ್ನರಾಜ್ ಹಟ್ಟಿಹೊಳಿ, ನೀವು ಮೂರು ಕೂಡ ಅಚ್ಚರಿ ಅಭ್ಯರ್ಥಿಗಳು ಸರ್. ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ. ಏನ್ ಸರ್, ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಅಥವಾ ಏನ್?
ಅಲ್ಲ, ಅದಕ್ಕೆ ಪಾಲಿಟಿಕ್ಸ್ ಅಂತಾರ್ರಿ. ಅಲ್ಲ, ಅಂದ್ರ ಪೊಲಿಟಿಕಲ್
ಸರ್, ಚಂದ್ರ ಅವರು ವೈಟ್ ಕಾರ್ಡ್ ಎಂಟ್ರಿ ಆದ್ರು, ಒಳ್ಳೆ ಒಳ್ಳೆ ಅನ್ಕೊಂಡು ಎಂಟ್ರಿ ಆಗಿಬಿಟ್ರು.
ಅಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ
ಅಲ್ಲಲ್ಲ, ಈಗ ನೋಡ್ರಿ, ನಾನು ಚಂದ್ರರಾಜ್ ಅದು ಕ್ಲಿಯರ್ ಮಾಡ್ತಾರೆ. ಹೋದ್ ಸಲ 20ರಾಗ ಅವರು ಬೆಳಗಾವ್ ನಿಲ್ಬೇಕಂದ್ರು, ಅವಾಗೂ ಸತೀಶ್ ಅವ್ರ ಬ್ಯಾಡ ಬಿಟ್ ಕೊಟ್ರು. ಮೊನ್ನೆ ಬೆಳಗಾವ್ ನಿಲ್ಬೇಕು ಮಾಡಿದ್ರು, ಸತೀಶ್ ಅವ್ರ ಬ್ಯಾಡ ಬಿಟ್ ಕೊಟ್ರು. ಖಾನಾಪುರ್ ಕಿತ್ತು ಅಲ್ಲೂ ಬೇಡ ಅಂತ ಬಿಟ್ ಕೊಟ್ರು. ಆ ಮೂರು ಕಡೆ ಬಿಟ್ ಕೊಟ್ಟಾಗ ಸೊ ನಾವು ಅಂದ್ರೆ ಎಲ್ಲೋ ಒಂದ್ ಕಡೆ ಅಕಾಮಿಡೇಷನ್ ಮಾಡ್ಬೇಕು, ಯಾಕಂದ್ರೆ ಎಲ್ಲರಿಗೂ ಹಿಂದ್ ಸರಿ ಅಂತ ಅನ್ಬಾರ್ದು, ಅವರು ಕೋಆಪರೇಟಿವ್ ಬರ್ಲಿ ಅಂತ ಹೇಳಿ ಆ ಉದ್ದೇಶದಿಂದ ಮಾಡಿದ್ರು. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ ಚರ್ಚೆ ನಡೆದೈತ್ರಿ. ಅದಕ್ಕೆ ಎಲ್ಲಾ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ಇರೋ ಹೇರಲ್ಲ, ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದು ಅನ್ನತ್ತಾರ್ರಿ. ಈಗ ಒಳ್ಳೆ ಅಭ್ಯರ್ಥಿ ಅಂತಂದ್ ನಾವು ಬ್ಯಾಂಕ್ ಅವ್ರಕ್ಕಿಂತ ಚಲೋ ನಡೀಸ್ ತೋರ್ಸೋ, ಅದಕ್ಕೆ ಇವೆಲ್ಲ ಪ್ಲಾನ್ಗಳು ಪ್ರಯತ್ನಗಳು ನಡ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿಯಿಂದ ಯಾರಿಗೂ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರಿ.
ಹುಕ್ಕೇರಿ ನಿಮ್ಮ ವಿರೋಧಿಗಳಿಗೆ ಏನ್ ಹೇಳ್ತಾರೆ ಸರ್? ಹುಕ್ಕೇರಿ ವಿರೋಧಿಗಳಿಗೆ ಏನ್ ಹೇಳ್ತೀರಿ?
ಇವಾಗ ಎರಡು ಕ್ಯಾಂಡಿಡೇಟ್ ಹಾಕಿರಿ ತಮ್ಮ ಫ್ಯಾಮಿಲಿಯಿಂದ.
ಹಂಗಂದಿಲ್ಲ ನಿಮ್ಗೆ ನಾ ಹೇಳ್ದ ಸಂಕಮದಾಗ ಏನ್ರಿ, ನಾನ್ ನಿಲ್ಲುದ್ರತ್ತೇನ್ರ ಬಾಲಚಂದ್ರ ಜಾರಕಿಹೊಳಿ ಡಿಸಿಸಿ ಬ್ಯಾಂಕ್ ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗುದಿಲ್ಲ ಅಂತ ಹೇಳಿನ್ರಿ.
ಫ್ಯಾಮಿಲಿಯಿಂದ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರಿ.
ಅದಕ್ಕ ಕೆಲವೊಂದ್ ಮೂಮೆಂಟ್ ದಾಗ ಗೋಕಾಕ್ನಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿ ಅಂಕಲಿಗೆ ರಾಜು 6 ತಿಂಗಳಿಂದ ನಾವು ನಿಲ್ಲಿಸ್ತು ಅಂತ ಹೇಳಿ ಅವ್ರ ಹೆಸರು ಘೋಷಣೆ ಮಾಡಿರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದರತ ಏನೂ ಸಮಸ್ಯೆ ಇಲ್ಲ. ಇವತ್ತು ಹೇಳತನು ಡಿಸಿಸಿ ಬ್ಯಾಂಕ್ ಲಿಂಗಾಯತ ಸಮಾಜ ಅಧ್ಯಕ್ಷ ಆಗ್ತಾರು. ಇದೊಂದು ಕ್ಲಿಯರ್ ಇಟ್ಕೋರ್ ನೀವು. ಯಾಕಂದ್ರೆ ಯಾರಂದ್ರೆ ಲಿಂಗಾಯತ ಸಮಾಜದ್ದು ಈ ಬ್ಯಾಂಕಿಗೆ ಬಹಳ ಸೇವೆ ಕೊಡುಗೆ ಇದೆ ರೀ.
ಅಲ್ಲ, ಅವರನ್ನೇ ಯಾಕೆ ಮಾಡೋದು ಅಂತ, ಲಿಂಗಾಯತರನ್ನೇ ಯಾಕೆ ಮಾಡೋದು?
ಯಾಕೆ ಮುರುಗೋಡ ಮಹಾಂತ ಜನ ಆಶೀರ್ವಾದದಿಂದ ಅವ್ರ ಬ್ಯಾಂಕ್ ಕಟ್ಟಿದಾರು. ಲಿಂಗಾಯತ ಸಮಾಜದ ಬಹಳ ಕೊಡುಗೆ ಇದೆ. ಅದಕ್ಕೆ ಲಿಂಗಾಯತ ಸಮಾಜದವ್ರು ಇರ್ಲಿ, ಎಲ್ಲಾ ಕಡೆ ಒಂದೊಂದು ಸಮಾಜ ಬೇಕಲ್ಲ ರೀ. ಅದಕ್ಕೆ ಅವ್ರನ್ನ ಮಾಡ್ತೋತ ಹೇಳ್ತಾರೆ. ಯಾಕಂದ್ರೆ ಅವ್ರ ಕೊಡುಗೆ ಇದೆ, ಕೆಲಸ ಮಾಡಿದಾರು, ಅವ್ರ ಬಹಳ ಶ್ರಮ ಇದೆ. ಅದಕ್ಕೋಸ್ಕರ ಲಿಂಗಾಯತ ಸಮಾಜ ಅಧ್ಯಕ್ಷ ಇರ್ಲಿ.
ಸರ್, ಈಗ ಸೌದಿ ಅವರು
ಈಗ ಮಿಲ್ಕ್ ಡೈರಿಗೆ ನಾ ಅದನ್ರಿ ಯೂನಿಯನ್ ಮತ್ತೆ ಪ್ಯಾನೆಲ್ ಮಾಡಿದ್ರಿ. ಸತೀಶ್ ಜಾರಕಿಹೊಳಿ ನನ್ ಟೀಮ್, ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದ್ 10 ಸಲ ಹೇಳಿದೆ, ಬೇಡ ತಾವ್ ನಿಲ್ಬ್ಯಾಡ್ರಿ, ಸಹಕಾರ ಕೊಡ್ರಿ, ಇದೊಂದ್ಸಲ ನಾವೆಲ್ಲ ಒಂದ್ ಗ್ರೂಪ್ ಐತಂದು. ಸತೀಶ್ ಅವರು ಹೇಳಿದಾರ. ಸತೀಶ್ ಅವ್ರು ಅವ್ರ ನಿಲ್ಲತ್ತಿಲ್ಲ. ಈಗ ನೋಡ್ರಿ, ಚಿಂಗಳೆ ಅವ್ರು ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ ಜೊತೆ ಬಂದು ಎಲ್ಲ ಮೊನ್ನೆ ಅಂದ್ರೆ ಅವ್ರ ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ಯಾರ. ಉತ್ತಮ್ ಪಾಟೀಲ್ ಅವರು ಹಿಂಗ್ ದಯಮಾಡಿ ಇದನ್ನ ಹೇಳ್ಬಾರ್ದು, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ. ಸತೀಶ್ ಅವ್ರು ನಿಲ್ಬೇಡ ಅಂತ ಹೇಳಿದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ, ನೀವು ನಿಲ್ಲಾಕ್ ಹೋಗ್ಬೇಡಿ, ಇದೊಂದ್ಸಲ ಹಿಂದ್ ಸರಿ, ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಹಿಂದ್ ತಕ್ಕೊಲ್ಲ ಅನಿವಾರ್ಯವಾಗಿ ಇನ್ನೊಂದ್ ಯಾರ್ದ ಸತೀಶ್ ಅವರು ಓಪನ್ ಆಗಿ ಆ ವಿಷಯನ ಹೇಳುವಂತ ಪರಿಸ್ಥಿತಿ ಅಲ್ಲ.
ಅಲ್ಲ ಸರ್, ಇವಾಗ ಉತ್ತಮ್ ಪಾಟೀಲ್ ಅವರು ವೀರಕುಮಾರ್ ಜೊತೆ ಕುಡ್ಕೊಂಡು ಬಂದ ನಾಮಿನೇಷನ್ ಕೊಟ್ಟಿದ್ದಾರೆ.
ಅದೇ ರೀ, ವೀರ್ ಕುಮಾರ್ ಪಾಟೀಲ್ ಅವ್ರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರಿ, ನೀವು ದಯಮಾಡಿ ಅವ್ರಿಗೆ ಹೇಳ್ರಿ, ನಿಪ್ಪಾಣಿ ನಿಲ್ಲುದ್ ಬೇಡ, ಅನ್ನ ಸಾಬ್ ಜೊಲ್ಲೆ ಅವ್ರು ನಿಲ್ಲಿ, ಅವ್ನ ಅನ್ನ ಅಪೋಸ್ ಮಾಡತ್ ಹೇಳ. ಆದ್ರೂ ಅವ್ರು ಕೇಳ್ತಿಲ್ಲ. ಇನ್ನೂ ಕನ್ವಿನ್ಸ್ ಮಾಡ್ತಾರ, ಇನ್ನೂ ಪ್ರಯತ್ನ ಮಾಡ್ತಾರ.
ಸತೀಶ್ ಜಾರಕಿಹೊಳಿ ಅವರ ಹೆಸರು ಹೇಳ್ತಾ ಇದ್ದಾರೆ.
ಅಲ್ಲ, ಅದೇ
ಅವ್ರು ಒಪ್ಪಿಗೆ ಅವ್ರ ಒಪ್ಪಿಗೆ ಪಡೆದ ನಾಮಿನೇಷನ್
ಸಂದೇಶ
ಒಪ್ಪಿಗೆ ಪಡೆದಿಲ್ಲ ಅವ್ರಿ, ಯಾಕಂದ್ರೆ ಬ್ಯಾಡ ಅಂತ ಹೇಳಿದಾರೆ, ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತ ಹೇಳಿ. ಆದ್ರೂ ಅವ್ರ ಹಂಗ ಹೆಸರು ಹೇಳ್ತಾರ, ದಯಮಾಡಿ ಹೇಳ್ಬಾರ್ದು. ಅವ್ರ 13 ತಾರೀಕು ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರ ಓಪನ್ ಆಗಿ ಸತೀಶ್ ಅವರ ಮತದಾರ ಅವ್ರ ಅಂದ್ರ ಮನವಿ ಮಾಡ್ತಾರೆ.
ಸರ್, ಈಗ ಅಥಣಿ ಕಾಗವಾಡಲ್ಲಿ
ಒಂದ್ ನಿಮಿಷ, ಒಂದ್ ಕಾಗವಾಡ ಇದು ಕಿತ್ತೂರ್ದೊಂದು ಕ್ಲಿಯರ್ ಮಾಡ್ತಾನೆ. ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರು ನಮ್ ಕ್ಯಾಂಡಿಡೇಟ್. ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮ್ ಕ್ಯಾಂಡಿಡೇಟ್ ಅಲ್ಲೇ. ಈಗ ಅವ್ರು ಬಾಬಾ ಸಾಹೇಬ್ ಮೋದಿ ಕಾಂಗ್ರೆಸ್ MLA ಅವ್ರ ಬ್ರದರ್ ನಿಲ್ಸ್ಯಾರು, ಅವ್ರು ಫೈಟ್ ಮಾಡೋದ್ರ ಮಾಡ್ಲಿ. ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ ಕ್ಯಾಂಡಿಡೇಟ್, ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಅವ್ನ ಗೆಲ್ಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಇವಾಗ ಯಾರಿಗೂ ಸತೀಶ್ ಜಾರಕಿಹೊಳಿ ಅವ್ರು ನಿಲ್ಲು ಅಂತ ಹೇಳಿಲ್ಲ.
ಅವ್ರು ಮೋಸ್ಟ್ಲಿ ಯಾರು ಹೇಳಿ ಯಾಕ ಈಗ ನೋಡ್ರಿ
ಅಂದ್ರೆ ಅವ್ರ ಹೆಸರನ್ನ ಅವ್ರು ಹೇಳ್ತಾ ಇಲ್ಲ.
ಅವರೇ ಘೋಷಣೆ ಮಾಡಿದ್ರು ಹೋಗಿ.
ಈಗ ಸತೀಶ್ ಜಾರಕಿಹೊಳಿ ನಮಗ್ ಫಸ್ಟ್ ನಾವು 4 ತಿಂಗಳು ಶುರು ಮಾಡಿದಾಗ ಅವ್ರ ಎರಗಟ್ಟಿಗೆ ನೀವು ಹೋಗ್ಬ್ಯಾಡ್ರಿ, ಅಲ್ಲಿ ನಮ್ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಅವ್ರು, ವಿಶ್ವಾಸ ಇದ್ದವ್ರು. ಆ ಪ್ರಕಾರ ನಾವ್ ಅಲ್ಲಿ ಒಟ್ಟ ಪ್ರಚಾರ ಮಾಡಿದಿಲ್ಲ. ಆ ಪ್ರಕಾರ ಅವ್ರಿಗೆ ಏನ್ ಅನುಕೂಲ ಮಾಡಿದ ಎಲ್ಲ ಸಾಧ್ಯ ಮಾಡಿದ್ರು, ಕ್ಲಿಯರ್ ಐತಂದ್ರೆ ಕಿತ್ತೂರು ಏನು.
ಈಗ ಸರ್, ಈಗ ಸರ್ ಅಥಣಿ ಮತ್ತು ಕಾಗವಾಡದ ಏನ್ ಸರ್, ಅಥಣಿ ಕಾಗವಾಡದ ಗೊಂದಲ ಇದೆ.
ಕುಮಟಾಳಿ ಅವರೆಲ್ಲ ನಿಮ್ ಪೆನಲ್ ಅದಾರ.
ಈಗ ನಿಮ್ಗೆ ಏನಿಲ್ಲ ರೀ, ಮಹೇಶ್ ಕುಮಟೆ ಅವ್ರು ನಾಮಿನೇಷನ್ ಮಾಡಿದಾಗ ನಮಗೊಂದ್ ಮಾತು ಕೇಳಿಲ್ಲ, ಅವರ ಮಾಡಿದಾರು. ಕಾಗವಾಡದ ಶ್ರೀಮಂತ್ ಪಾಟೀಲ್ ಅವ್ರು, ಶ್ರೀನಿವಾಸ್ ಅವ್ರ ನಮಗೇನ್ ಮಾಡ್ತು ಅಂತ ಹೇಳಿಲ್ಲ, ಅವರ ಮಾಡಿದಾರ. ಅಂದ್ರ ನಾ ಹೇಳಿ ನಿಮ್ಗೆ ಚಿಕ್ಕೋಡಿ, ಕಾಗವಾಡ, ಅಥಣಿ.
ಬಣ ಏನಿದೆ, ಮುಂದಿನ ತಿಂಗಳಲ್ಲಿ 9ರಿಂದ 15 ಸ್ಥಾನ ಆಗುತ್ತೆ ನಮ್ದು, ನೋಡ್ತಾ ಇರಿ.
11.
ಈಗ ಸದ್ಯ ನಾವು ಬೀಜ ನೆಟ್ಟಿದೀವಿ, ಮುಂದೆ ಅದು ಬರ ಆಗುತ್ತೆ ಅಂತ ಹೇಳ್ತಾರೆ.
9 ಏನಂದ್ರೆ
ಅಂದ್ರೆ ಈಗ ಸಸಿ ಎಲೆ ಆಗತ್ತ, ಅದು ಹೋಗ್ಬಿಡುತ್ತ. ಅಂದ್ರೆ ಈಗ ನಾವು 305 ಜನ ಇದೀವಿ, ಅದು 9 ಆಗ್ಬೋದು, 11 ಆಗ್ಬೋದು, 13 ಆಗ್ಬೋದು ಅಂತಾರೆ.
ನಮ್ಮ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳಿದ್ರೆ.
15.
ಡಿಸಿಸಿ ಬ್ಯಾಂಕ್ ಇದ್ರೆ ಅವ್ರು ಯಾವ ಅರ್ಥದಾಗ ಹೇಳಿದಾರಲ್ಲ, ಯಾಕಂದ್ರೆ ಅವ್ರು ಬಹಳ ಇದ್ರಲ್ಲಿ ಹೇಳ್ತಾರ, ನಮಗೂ ತಲೆಗೆ ಹತ್ತುದಿಲ್ರಿ. ಅಂದ್ರ ಇಲ್ಲ
ಸೂರ್ಯ ಮತ್ತು ಚಂದ್ರನಿಗೆ.
ಈ ಗ್ರಹಣ ಏನ್ ಸರ್, ಅದು ಗ್ರಹಣ ಯಾರಿಗೆ?
ಈಗ ಅಂದ್ರ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನ್ ಹೇಳಿದ್ರು ಗೊತ್ತಿಲ್ಲ. ಈಗ ನೋಡ್ರಿ, ಈಗ ಎಲ್ಲಾರು ಇಲ್ಲಿ ನಾಮಿನೇಷನ್ ಮಾಡಿದವ್ರ ಎಲ್ಲಾರು ನಾವ್ ಇಂಡಿವಿಜುವಲ್ ಮಾಡತ್ತು ನಮ್ದಂದಾರ. ಸೊ ಇಂಡಿವಿಜುವಲ್ ನಾವ್ ಮಾಡತ್ತು ಅಂತ ಹೇಳಿದಾರೆ. ಪ್ಯಾನಲ್ ನಾವ್ ಮಾತ್ರ ಹೇಳಿದ್ರ ನಾವೆಲ್ಲ ಜೊಲ್ಲೆ, ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರ ಎಲ್ಲಾರು ಕೂಡ್ಕೇಸ್ ನಾವು 13 ಜನ ನಿಲ್ಸತ್ತು ಪ್ಯಾನೆಲ್. ಈಗ ಅವರು ನಿನ್ ಬಂದ್ರು ನಾವ್ ಇಬ್ಬರ ಅಂತ ಹೇಳು, ಇನ್ನೊಬ್ರು ಒಬ್ಬರ ಅಂದ್ರು ಹಿಂಗ ಅನ್ನತ್ತಾರ. ನಾವು 13 ಜನ ಪ್ಯಾನೆಲ್ ನಿಲ್ಸಿದ್ವು. ಸೀಟ್ 13 ನಿಲ್ಸ ನಮ್ಮೋ ಜಾಸ್ತಿ ಬರ್ಬೇಕಲ್ಲ, ನಮ್ಮೋ ಬರ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಮನೆತನದಿಂದ ಇಬ್ರು ಕೂಡ ಸೆಕೆಂಡ್ ಜನರೇಷನ್
ಈಗ ನಿನ್ನೆ ಸರ್, ನಿನ್ನೆ ಲಕ್ಷ್ಮಣ್ ಸವದಿ ಅವರು, ಇಲ್ಲಿ ಲಕ್ಷ್ಮಣ್ ಸವದಿ ಅವರು ಏನ್ ಹೇಳಿದ್ರು ಅಂದ್ರೆ, ಸೂರ್ಯ ಮತ್ತು ಚಂದ್ರನಿಗೆ ಗ್ರಹಣ ಇರ್ತದೆ, ಆ ಗ್ರಹಣ ಹಿಡಿದಾಗ ಪೂಜೆ ಪುರಸ್ಕಾರಗಳನ್ನು ಮಾಡೋದು ಬಹಳ
ಹೇಳಿದ್ರಿ.
ಯಾರಿಗ್ ಗ್ರಹಣ ಹಿಡಿದು?
ಅಂತ ಪರೋಕ್ಷವಾಗಿ ನಿಮ್ಗೆ ಹೇಳ್ತಾರೆ.
ಅಲ್ಲ, ಸೂರ್ಯ ಚಂದ್ರ, ಚಂದ್ರ ನನ್ನ ಹೆಸರು ಐತ್ರಿ, ನಾವು ದೇವ್ರ ಇದ್ದಂಗ ಅಲ್ಲೇ ನಮಗ ಪೂಜೆ ಮಾಡ್ತಾರ ಮಂದಿರಿ.
ಹಾ,
ಅವ್ರ ಯಾವ ಅರ್ಥದಾಗ ಹೇಳಿದಾರ ಲಕ್ಷ್ಮಣ್ ಸೋದರ್ ಗೊತ್ತಿಲ್ರಿ. ಸೊ ನಾ ಏನಿಲ್ಲ ರೀ, ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರಿ. ನಾ ಏನಿಲ್ಲ ಇವತ್ತು ಹೇಳ್ತೀನಿ, ಅಥಣಿ, ಕಾಗವಾಡ, ಚಿಕ್ಕೋಡಿ ನಾವ್ ಅದಕ್ಕೆ ಸಂಬಂಧ ಇಲ್ಲ, ನಮಗ್ ಕೇಳು ನಿಂತಿಲ್ಲ ಅದು. ಸೊ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತೀವ್ರಿ. 13 ತಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡಕ್ ನಮ್ ಗುಂಪು ಗಟ್ಟೈತಿ ಮಾಡ್ತೀವಿ.
ನಾಳಿನ ಸಂಧಾನ
10ನೇ ತಾರೀಕು
ಹುಕ್ಕೇರಿ ರಮೇಶ್.
ರಿಸಲ್ಟ್ 10 ತಾರೀಕು ನಿಮ್ಗೆ ರಿಸಲ್ಟ್ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. 10 ತಾರೀಕು ನಮ್ಗೆ ಗೊತ್ತಾಗ್ತೈತ್ರಿ ಯಾರು ಗೆಲ್ತಾರೋ ಅಂತ ಇಲ್ಲ.
ಇವರಲ್ಲ ಹೇಳಿದ್ರಿ.
ಮತ್ತೆ ಯಾಕೆ ಚುನಾವಣೆ ಮತ್ತೆ
ಡಿಸಿಸಿ ಬ್ಯಾಂಕ್
ಏ, ಇವರ
ಬಂದ್ರು?
ಅಲ್ಲಲ್ಲ.
ರಮೇಶ್ ಕತ್ತಿ ಅವರು ಒಂದ್ ಮಾತು ಹೇಳಿದ್ರು, ನೀವು ವೈಯಕ್ತಿಕವಾಗಿ ನೀವು ಫ್ಯಾಮಿಲಿ ತೆಜೋವಧ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರಿಗೆ ಆ ಸೋಲನ್ನ ಈ ಗೆಲುವಿನಲ್ಲಿ ಯಾವ ತರ ಉತ್ತರ ಕೊಡ್ತೀರ?
ಅಲ್ಲ. ನೋಡ್ರಿ, ಅದು ಹುಕ್ಕೇರಿಗೆ ಡಿಸಿಸಿ ಬ್ಯಾಂಕ್ ಕಂಪೇರ್ ಮಾಡಬಾರ್ದು. ತಾಲೂಕ್ ಮಟ್ಟದ ಚುನಾವಣೆ ಇತ್ತು, ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ. ಅದಕ್ಕೆ ಇಲ್ಲಿ 19 ಬರುವಂತ ರಿಸಲ್ಟ್ ಜಿಲ್ಲಾ ಸ್ಟೇಟ್ ಲೆವೆಲ್ ಒಂದ್ ದೊಡ್ಡ ಸುದ್ದಿ ಆಗ್ತೈತಿ. ಅವಾಗ ತಾನ ಮೆಸೇಜ್ ಹೋಗ್ತೈತಿ, ಗೊತ್ತಾಗ್ತೈತಿ. ತಾವ್ 10 ತಾರೀಕು ಏನಂದ್ರಿ?
ನೀವು ಅಂದ್ರಿ 10 ತಾರೀಕು ಒಳಗಾಗಿ ನಮ್ಗೆಲ್ಲ ಗೊತ್ತಾಗ್ತೈತಿ, ಚುನಾವಣೆ ಮಾಡೋದು ಬಂದ್ರೆ ಹೋಗುದಿಲ್ಲ, ನಮ್ಮ ಗೆಲ್ತೀವಿ,
ಇವರಲ್ಲಿ
ಇಲ್ಲ, ಅಲ್ಲಲ್ಲ, 11 ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ.
ಚುನಾವಣೆ ಬಂದಿರ್ಬೇಕು.
ಅಲ್ಲ, 11 ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತ್ರಿ. ಅದಕ್ಕೆ ಅವಾಗ ಏನಾರು ಮಾಡಿದ್ರ ಅವ್ರು ಗೊತ್ತಾಗ್ತದೆ. ಅದಕ್ಕೆ ಈಗ 3 ಗಂಟೆದಾಗ ನೋಡೋಣ್ರಿ. 3 ಗಂಟೆದಾಗ ನೋಡಿ ನಾಳೆ ಸಂಜೆಗ್ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಗ ಡೀಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರ್ದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂಗು. ಅವಾಗ ಅದನ್ನ ಕ್ಲಿಯರ್ ಆಗಿ ಹೇಳ್ತು ನಿಮ್ಗೆ ಏನಾಗ್ತೈತಿ, ಯಾವಾಗ ಏನೇನ್ ಆಗ್ತಾವ ಅಂತ ಹೇಳಿ ಹೇಳ್ತಾರೆ.
ಈಗ ಜಾರಕಿಹೊಳಿ ಮನೆತನದಿಂದ ಸೆಕೆಂಡ್ ಜನರೇಷನ್ ಅಧಿಕೃತವಾಗಿ ಎಂಟ್ರಿ ಆಗಿದೆ ಇಬ್ರು.
ಸರ್, ನಾಳೆ ಇಡೀ ದಿನ ಸರ್,
ಸೊ ಇದನ್ನ ರಾಜಕೀಯವಾಗಿ ಯಾರ್ಯಾರು ಹೆಂಗ್ ಹೆಂಗ್ ವಿಶ್ಲೇಷಣೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಸಾಕಷ್ಟು ಜನ ಅವ್ರವ್ರ ಫ್ಯಾಮಿಲಿಗೆ ಕೊಟ್ಕೊಳ್ತಾ ಇದ್ದಾರೆ ಅನ್ನುವಂತ ಮಾತುಗಳು ಮುಂದಿನ ದಿನಗಳಲ್ಲಿ ಬರ್ಬೋದು. ಸೊ ಇದಕ್ಕೆ ಏನ್ ಹೇಳ್ತೀರಿ?
ಅಲ್ಲ, ಈಗ ನೋಡ್ರಿ, ಫ್ಯಾಮಿಲಿ ರಾಜಕಾರಣ ಬಹಳ ಸಲ ನಾನು ಇದ್ರ ಕ್ಲಿಯರ್ ಮಾಡಿದೇನ್ರಿ. ಇದು ನಮ್ ಫ್ಯಾಮಿಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದ್ ನೋಡ್ರಿ, 50 ವರ್ಷದಿಂದ ಎಲ್ಲಾರ ಫ್ಯಾಮಿಲಿ ಅವರು ಅವ್ರ ಮಕ್ಳು ಎಲ್ಲ ಮಾಡ್ಕೋತ ಬಂದಾರ, ದೇಶ ಒಳಗೂ ಮಾಡ್ಕೋತ ಬಂದಾರ. ಮತ್ ನೆಕ್ಸ್ಟ್ ಜನರೇಷನ್ ಬೆಳಿಬೇಕಲ್ಲ ಎಲ್ಲಾರು. ಯಾಕಂದ್ರ ಎಲ್ಲಾರು ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂತ ಜನ ಇರ್ತಾರ, ಆರ್ಗನೈಸ್ ಇರ್ತಾವ್ರಿ. ಮತ್ ಅದಕ್ಕೆ ಯಾರು ಮುಂದ್ ವರ್ಷಕ್ ಬೇಕಲ್ಲ ರೀ. ಮತ್ ನಾವ್ ಮಾಡಿದಂತ ರಥ ಅಲ್ಲೇ ಬಿಟ್ಟು ಹೋಗಕ್ಕಾಗಲ್ಲ, ಮುಂದ್ ಅದನ್ನ ಜಗ್ಗವ್ರ ಬೇಕಲ್ಲ ರೀ. ತಯಾರಾಗ್ತೈತಿ. ಮತ್ತೆ ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಇರ್ತಾರೆ. ಈಗ ಜನ ಎಲ್ಲಿ ತಗ ನಮ್ಮನ್ನ ಗೆಲ್ಲಿಸ್ತಾರೋ, ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೇವೆ. ಯಾವಾಗ ಜನ ಬೇಡ ಅಂತಾರೋ ಮನ್ಯಾಗ ಕೂಡ್ತೀವಿ.
ಸರ್, ಹುಕ್ಕೇರಿ ಸ್ಟ್ರಾಟಜಿ
ಸರ್, ನಾಳೆ ಇಡೀ ದಿನ
ರೈತರ ಒತ್ತಾಯದ ಮೇರೆಗೆ ಎರಡು ಸ್ಥಾನಗಳು ಬಂದಿದೆ.
ಅದು ಐತ್ರಿ. ಮತ್ತೆ ಪೊಲಿಟಿಕಲಿ ಮತ್ತೆ ಯಾಕಂದ್ರೆ ಏನಿಲ್ಲ, ಜನರೇಷನ್ ಸಂಬಂಧ ಮತ್ತೆ ಅಲ್ಲಿ ನಿಂತಂತ ಎಲ್ಲಾ ಕೆಲ್ಸಗಳು ನಮಗ್ ಮಾಡಕ್ಕಾಗಲ್ಲ. ಲೋಕಲ್ದಾಗ ಎಲ್ಲ ಹುಡುಗರು ಮಾಡ್ಕೊತ ಹೋಗ್ಬೇಕಲ್ಲ, ಮಾಡ್ತಾರೆ.
ಸರ್, ಈಗ ಹುಕ್ಕೇರಿ ಸ್ಟ್ರಾಟಜಿ ಏನ್ ಸರ್?
ಸರ್, ನಾಳೆ ಇಡೀ ದಿನ
ಹುಕ್ಕೇರಿ ಸ್ಟ್ರಾಟಜಿ ಏನ್ ಸರ್? ಹುಕ್ಕೇರಿ ಗೆಲ್ಲಕ್ಕೆ ಸರ್?
ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರ ಕ್ಯಾಂಡಿಡೇಟ್ ಹಾಕಿದ್ರಿ. ನಾಳಿದ ನಮ್ ಕೆಲಸ ಶುರು ಮಾಡ್ತೀವಿ. ಮತ್ತ ನಾವ್ ಹೇಳುದಿಲ್ಲ ರೀ, ಆ ಇಲೆಕ್ಷನ್ ಬಹಳ ಸೀರಿಯಸ್ ಆಗಿ ಒಂದ್ ಫೈಟ್ ಮಾಡ್ತೀವಿ. ಇನ್ನು ಮತದಾರ ಏನ್ ಡಿಸಿಷನ್ ತಗೋತಾರ ಅದನ್ನ ಒಪ್ಕೋತ ಮೊನ್ನೆ ಹೇಳಿದೆನಲ್ಲ.
ಸರ್, ನಾಳೆ ಇಡೀ ದಿನ ಸಂಧಾನ ಪ್ರಕ್ರಿಯೆ ನಡೀತಾ ಸರ್, ಇಡೀ ದಿನ. ಅಂದ್ರೆ ಯಾರು ಹಿಂದ್ ತಗೊಳ್ಳೋದಿಲ್ಲ.
ಪ್ರಯತ್ನ ನಡೀತಾವಲ್ಲ, ಡೆಫಿನೆಟ್ ಆಗಿ ನಡೀತಾವ. ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ, ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಕೊಟ್ಟಾಗ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ.
ಏ ಮಾಡಿಲ್ಲ.
ಸರ್, ರಾಮದುರ್ಗದಲ್ಲಿ ಮೂರು ಜನ ಸರ್ ತ್ರಿಕೋನ ಸ್ಪರ್ಧೆ ಇದೆ ಸರ್. ಅಶೋಕ್ ಪಟ್ಟಣ ಅವರು ಇದ್ದಾರೆ, ಯಾದವಾಡ ಅವರು ಇದ್ದಾರೆ, ಧವನ್ ಅವರು ಇದ್ದಾರೆ. ಅಲ್ಲಿ ಅಂದ್ರೆ ಯಾವ ತರ ಆಗ್ಬೋದು ಅಂತ?
ಈಗ ಅವ್ರ ಅಂದ್ರೆ ಅಶೋಕ್ ಪಟ್ಟಣ್ ಅವರು, ಯಾದವಾಡ ಅವ್ರು ಏನ್ ಮಾಡೋದು ಗೊತ್ತಿಲ್ಲ. ನಮ್ದು ಡವನ್ ಕ್ಯಾಂಡಿಡೇಟ್, ನಮ್ ಕ್ಯಾಂಡಿಡೇಟ್ ಗೆಲ್ಲಕ್ ಏನ್ ತಂತ್ರಗಾರಿಕೆ ಮಾಡ್ಬೇಕು ಅದನ್ನ ಸೀರಿಯಸ್ ಆಗಿ ನಾವ್ ಮಾಡ್ತೀವಿ.
ಸರ್, ಈಗ ಚಂದ್ರ
ಈ ಮಗ ಟೊಪಿಗೆ ಹಾಕೊಂಡ್ ಬಾರಿ ಕೂತಿದ್ದೆ. ನೀನೊಂದ್ ನಾಮಿನೇಷನ್ ಹೋಗೋದ್ ಬೇಡ ಅದು.
ಅಲ್ಲ, ವಿಧಾನಸೌಧ ಬಾದಾಮಿ ಕೂತಂಗ್ ಕೂತ್ ಬಿಟ್ಟಿದಾರೆ.
ಎಲ್ಲಾ ಸಮಾಜದವ್ರು ಕರ್ಕೊಂಡ್ ಹೋಗ್ತಾರೆ, ಮುಸಲ್ಮಾನರು ಒಂದು ಕೊಡ.